ಸ್ನೇಹಿತರೆ, ಚರಿತ್ರೆಯ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಹಲವಾರು ಜನರ ಅಭಿಪ್ರಾಯದಲ್ಲಿ ರಸ್ತೆ ಪ್ರಯಾಣ ಸುರಕ್ಷಿತವಲ್ಲ, ಅಪಘಾತಗಳು ಹೆಚ್ಚು ಎಂದು ಮೂಗು ಮುರಿಯುತ್ತಾರೆ. ಹಾಗಾಗಿ ಅವರು ವಿಮಾನ ಇಲ್ಲವೇ ರೈಲು ಪ್ರಯಾಣಕ್ಕೆ ಆದ್ಯತೆ ನೀಡುತ್ತಾರೆ. ಆದರೆ ಭಾರತದಂತಹ ದೇಶದಲ್ಲಿ ವಿಮಾನಯಾನ ಅಷ್ಟು ಅಭಿವೃದ್ಧಿಗೊಂಡಿಲ್ಲ. ಅಮೆರಿಕಾದಂತಹ ದೇಶದಲ್ಲಿ ವಿಮಾನಯಾನವನ್ನೇ ಜನರು ಹೆಚ್ಚಾಗಿ ನೆಚ್ಚಿಕೊಂಡಿದ್ದಾರೆ. ಅಲ್ಲಿ ಖಾಸಗಿ ವಿಮಾನಯಾನ ಸಂಸ್ಥೆಗಳು ಕೂಡ ಹೆಚ್ಚಿದೆ. ಆದರೆ ಇಂತಹ ವಿಮಾನವೂ ಕೂಡ ಕೆಲವೊಮ್ಮೆ ಸುರಕ್ಷಿತವಾದುದಲ್ಲ ಎನ್ನುವಂತಹ ಘಟನೆಗಳು ಆಗಾಗ ನಡೆಯುತ್ತಿರುತ್ತವೆ. ತೀರಾ ಅಪಘಾತದಂತಹ ಘಟನೆಗಳು ನಗಣ್ಯವಾದರೂ ಆಗಾಗ ಕೆಲವು ದೇಶಗಳ ವಿಮಾನಗಳು ಪದೇ ಪದೇ ಇಂತಹ ಘಟನೆಗಳಿಗೆ ಸಾಕ್ಷಿಯಾಗುತ್ತವೆ. ಆದರೆ ವಿಮಾನಯಾನದ ಇತಿಹಾಸದಲ್ಲೇ ವಿಚಿತ್ರವಾದ ಘಟನೆಯೊಂದು ಅಂದು ನಡೆದಿತ್ತು. ಹೌದು ಸ್ನೇಹಿತರೆ, ಇದನ್ನ ಕೇಳಿದ್ರೆ ನೀವು ಕೂಡ ಒಂದು ಕ್ಷಣ ಹೀಗೂ ಆಗುತ್ತದ ಎಂದು ಆಶ್ಚರ್ಯಚಕಿತರಾಗುತ್ತೀರಿ. ಅದೇನು ಅಂತೀರಾ? ಮುಂದೆ ಕೇಳಿ. ಅದು ಸಾವಿರದ ಒಂಬೈನೂರ ಎಂಬತ್ತ ಎಂಟರ ಏಪ್ರಿಲ್ ಇಪ್ಪತ್ತ ಎಂಟನೇ ತಾರೀಕು, ಸಮಯ ಮಧ್ಯಾಹ್ನ ಒಂದು ಗಂಟೆ ಇಪ್ಪತ್ತು ನಿಮಿಷ. ಅಲೋಹಾ ಏರ್ಲೈನ್ಸ್ನ Boeing seven three seven two hundred ವಿಮಾನ ಎಂಬತ್ತ ಒಂಬತ್ತು ಪ್ರಯಾಣಿಕರು ಹಾಗೂ ಆರು ಜನ ಸಿಬ್ಬಂದಿಗಳನ್ನ ಹೊತ್ತು ಹವಾಯಿಯ ಹೀಲೋದಿಂದ ಹೊನಲುಲುಗೆ ಪ್ರಯಾಣ ಬೆಳೆಸುತ್ತಿತ್ತು. ಎಲ್ಲರೂ ಎಂದಿನ ಸುಖಕರ ಹಾಗೂ ಆರಾಮದಾಯಕ ವಿಮಾನ ಪ್ರಯಾಣ ತಮ್ಮದಾಗಲಿದೆ ಎಂದು ಸಂತೋಷವಾಗಿಯೇ ವಿಮಾನ ಏರಿದ್ದರು. ಆದರೆ ಅದು ತಮ್ಮ ಜೀವನದ ಅತ್ಯಂತ ದುರಂತಮಯ ಪ್ರಯಾಣವಾಗಲಿದೆ ಎಂದು ಅವರ್ಯಾರೂ ಕೂಡ ಊಹಿಸಿರಲಿಲ್ಲ. ವಿಧಿ ಅಂದ್ರೆ ಹಾಗೆ ಅಲ್ವೇ? ವಿಮಾನ ಸರಿಯಾದ ಸಮಯಕ್ಕೆ ಹೀಲೋ ಇಂಟರ್ನ್ಯಾಷನಲ್ ಏರ್ಪೋರ್ಟ್ನಿಂದ ಟೇಕಪ್ ಆಯಿತು. ಹಾರುತ್ತಾ ಹಾರುತ್ತಾ ತನ್ನ ನಿತ್ಯದ ಓಡಾಟದ ಕಾಯಕದಂತೆ ಪೆಸಿಫಿಕ್ ಸಾಗರದ ಮೇಲೆ ಇಪ್ಪತ್ತೈದು ಸಾವಿರ ಅಡಿಗಳಷ್ಟು ಎತ್ತರಕ್ಕೆ ಹಾರಿ ಪ್ರಯಾಣದಲ್ಲಿ ಮುಂದುವರಿಯುತ್ತಿತ್ತು. ಆಗ ಟೇಕ್ ಆಫ್ ಆಗಿ ಇಪ್ಪತ್ತು ನಿಮಿಷ ಆಗಿತ್ತು. ಗಗನಸಖಿ ಕ್ಲಾರಾಬೆಲ್ ಲ್ಯಾನ್ಸಿಂಗ್ ಸೇರಿದಂತೆ ಇತರರು ಪ್ರಯಾಣಿಕರಿಗೆ ಪಾನೀಯಗಳನ್ನ ವಿತರಿಸ್ತಾ ಇದ್ರು. ಆದರೆ ಇದ್ದಕ್ಕಿದ್ದಂತೆ ವಿಮಾನದ ಪ್ರಯಾಣಿಕರು ಕುಳಿತಿದ್ದ ಹಾಗೂ ಕಾಕ್ಪಿಟ್ನ ಹಿಂದಿನ ಮಧ್ಯದ ಭಾಗದ ಮೇಲ್ಛಾವಣಿ ಕಿತ್ತುಕೊಂಡು ಆಗಸದಲ್ಲಿ ಹಾರಿಹೋಯಿತು. ಅದನ್ನು ನೋಡಿ ಪ್ರಯಾಣಿಕರ ಚೀತ್ಕಾರ. ಆಗ ಬರೋಬ್ಬರಿ ಅರ್ಧ ವಿಮಾನದಲ್ಲಿ ಮೇಲ್ಛಾವಣಿಯೇ ಇಲ್ಲ. ಪ್ರಯಾಣಿಕರು ಆ ಕಡೆ ಈ ಕಡೆ ಕಣ್ಣು ಹಾಯಿಸಿದ್ರೆ ಬರೀ ನೀಲಿ ಆಕಾಶ ಮಾತ್ರ ಕಾಣಿಸುತ್ತಿದೆ. ಜೊತೆಗೆ ಕಣ್ಣು ಕಿವಿ ಹೋಗುವಷ್ಟು ರಭಸದ ಗಾಳಿ. ಆ ಗಾಳಿಯ ಹೊಡೆತಕ್ಕೆ ಪಾನೀಯ ನೀಡುತ್ತಿದ್ದ ಕ್ಯಾಬಿನ್ ಸಿಬ್ಬಂದಿ ಕ್ಯಾರಾಬೆಲ್ ಲ್ಯಾನ್ಸಿಂಗ್ ಗಾಳಿಯಲ್ಲಿ ಹಾರಿ ಹೋಗಿ ಪೆಸಿಫಿಕ್ ಸಾಗರದಲ್ಲಿ ಬಿದ್ದಿದ್ದಳು. ಇತ್ತ ಕಾಕ್ಪಿಟ್ನಲ್ಲಿ ಕುಳಿತಿದ್ದಿದ್ದು ಅಪಾರ ಅನುಭವವುಳ್ಳ ಪೈಲಟ್ ಬಾಬ್ ಸ್ಕ್ಯಾರ್ನ್ಸ್ಮಿಥರ್. ಹನ್ನೊಂದು ವರ್ಷಗಳ ಸುದೀರ್ಘ ಅನುಭವವುಳ್ಳ ಪೈಲಟ್ ಆತ.
ಫಸ್ಟ್ ಆಫೀಸರ್ ಆಗಿ ಮಿಮಿ ಟ್ಯಾಪ್ಕಿನ್ಸ್ ಇದ್ದರು. ಕೇವಲ ಪೈಲಟ್ಗಳು ಮಾತ್ರವಲ್ಲ, ಬೋಯಿಂಗ್ ವಿಮಾನದ ಸಿಬ್ಬಂದಿಗಳು ಸಹ ನುರಿತವರಾಗಿದ್ದರು. ಘಟನೆ ನಡೆದ ಕ್ಷಣ ಅನುಭವಕ್ಕೆ ಬಂದ ಕೂಡಲೇ ಕ್ಯಾಪ್ಟನ್ ವಿಮಾನವನ್ನ ಮುನ್ನೂರ ಇಪ್ಪತ್ತ ಎರಡರಿಂದ ಮುನ್ನೂರ ಮೂವತ್ತ ನಾಲ್ಕು ಮೈಲ್ಗಳಷ್ಟು ವೇಗಕ್ಕೆ ವಿಮಾನವನ್ನ ತಂದರು. ಇಷ್ಟು ಅಡಿಗಳ ಎತ್ತರದಲ್ಲಿ ಜನರು ಬರೀ ನೀಲಿ ಆಕಾಶವನ್ನ ನೋಡಿ ಬದುಕುವುದಕ್ಕೆ ಸಾಧ್ಯವೇ ಇಲ್ಲ ಎಂದು ಅರಿತ ಪೈಲಟ್ ವಿಮಾನವನ್ನ ಎತ್ತರದಿಂದ ಕೆಳಕ್ಕೆ ತರಲು ಯೋಚಿಸಿದ್ರು. ಅಷ್ಟು ಭೀಕರ ಗಾಳಿಯು ಅವರನ್ನ ಇನ್ನಷ್ಟು ಭಯಭೀತರನ್ನಾಗಿ ಮಾಡ್ತಾ ಇತ್ತು. ಅಲ್ಲದೆ ಆ ವೇಗದ ಗಾಳಿಯ ಹೊಡೆತಕ್ಕೆ ಕ್ಯಾಬಿನ್ನ ಆಕ್ಸಿಜನ್ ಕೂಡ ಖಾಲಿಯಾಗಿ ಹೋಯಿತು. ಹಾಗಾಗಿ ಪ್ರಯಾಣಿಕರು ಉಸಿರಾಡಲು ಸಾಕಾಗುವಷ್ಟು ಆಕ್ಸಿಜನ್ ಸಿಗುವಷ್ಟು ಕೆಳಗೆ ತರಲು ತೀರ್ಮಾನಿಸಿದ್ರು. ಇನ್ನು ವಿಮಾನ ಕೆಳಗೆ ತರುವ ಹಂತದಲ್ಲಿ ಪ್ರಯಾಣಿಕರಿಗೆ ಗಾಬರಿ ಆಗ್ತಾ ಇತ್ತು. ಯಾಕಂದ್ರೆ ಅವರಿಗೆ ಗಾಳಿಯ ಹೊಡೆತಕ್ಕೆ ಏನಂದ್ರೆ ಏನೂ ಕೂಡ ಕಾಣಿಸುತ್ತಿರಲಿಲ್ಲ. ಹಾಗಾಗಿ ಕಾಕ್ಪಿಟ್ನಲ್ಲಿ ಪೈಲಟ್ ಇದ್ದಾರಾ ಇಲ್ಲವಾ ಅನ್ನೋದನ್ನ ತಿಳಿದು ಕೂಡ ಮತ್ತಷ್ಟು ಗಾಬರಿಗೊಂಡ್ರು. ನಂತರ ಹತ್ತಿರದ ಮಾಯೂಯಿ ದ್ವೀಪದ ಕಹುಲೂಯಿ ಏರ್ಪೋರ್ಟ್ನಲ್ಲಿ ಇಳಿಸಲು ತೀರ್ಮಾನ ಮಾಡಲಾಯಿತು. ಗಾಬರಿಗೊಳ್ಳುವ ವಿಷಯವೇನೆಂದ್ರೆ ಇದು ಎರಡು ಜ್ವಾಲಾಮುಖಿಗಳ ನಡುವೆ ಇರುವ ಏರ್ಪೋರ್ಟ್. ಆದರೂ ಬೇರೆ ದಾರಿ ಇಲ್ಲ, ಅಲ್ಲೇ ಲ್ಯಾಂಡ್ ಮಾಡಬೇಕು. ವಿಮಾನ ಕೆಳಗೆ ಬಂದಂತೆಲ್ಲ Mimi Tapkins Honolulu air traffic control ಅನ್ನ ಸಂಪರ್ಕಿಸಲು ಪ್ರಯತ್ನಿಸ್ತಾರೆ. ಆದರೆ ಪ್ರಯೋಜನವಾಗುವುದಿಲ್ಲ. ಕುಹುಲೂಯಿ ನಿಲ್ದಾಣದ ಸಿಬ್ಬಂದಿಗಳನ್ನ ಸಂಪರ್ಕಿಸಲು ಯತ್ನಿಸಿದ್ರಾದರೂ ಉಪಯೋಗವಾಗುವುದಿಲ್ಲ. ಆದರೆ ಸತತ ಪ್ರಯತ್ನದ ನಂತರ ಕೆಳಗಿನ ಸಿಬ್ಬಂದಿಗಳ ಜೊತೆ ಸಂಪರ್ಕಕ್ಕೆ ಬಂದ ಮಿಮಿ ಅವರು ನಡೆದ ಎಲ್ಲವನ್ನ ವಿವರಿಸ್ತಾರೆ. ತಕ್ಷಣವೇ ಎಮರ್ಜೆನ್ಸಿ ಲ್ಯಾಂಡಿಂಗ್ ಮಾಡುತ್ತಿರುವುದಾಗಿಯೂ ಅದಕ್ಕಾಗಿ ಏರ್ಪೋರ್ಟ್ ಅನ್ನ ಸಿದ್ಧಗೊಳಿಸಬೇಕೆಂದು ಸೂಚಿಸ್ತಾರೆ. ಇನ್ನೇನು ಏರ್ಪೋರ್ಟ್ನ ರನ್ವೇ ತಲುಪಲು ಕೇವಲ ಐದು ನಿಮಿಷ ಇದೆ ಅನ್ನುವಾಗ ಪೈಲಟ್ ವಿಮಾನದ ವೇಗವನ್ನ ಕಡಿಮೆ ಮಾಡಿ ನಿಧಾನಕ್ಕೆ ರನ್ವೇ ಕಡೆ ತಿರುಗಿಸ್ತಾರೆ. ಆಗ ಪ್ರಯಾಣಿಕರಿಗೆ ಓ, ನಮ್ಮ ವಿಮಾನದಲ್ಲಿ ಪೈಲಟ್ ಇದ್ದಾರೆ ಅನ್ನೋದು ಅನುಭವಕ್ಕೆ ಬರುತ್ತೆ. ಅಲ್ಲಿಯ ತನಕ ಜೀವ ಕೈಯಲ್ಲಿ ಹಿಡಿದುಕೊಂಡು ಕುಳಿತಿದ್ದ ಅವರಿಗೆ ಪೈಲಟ್ ನಮ್ಮನ್ನ ಹೇಗಾದರೂ ಮಾಡಿ ಬದುಕಿಸ್ತಾರೆ ಎನ್ನುವ ಭರವಸೆ ಮೂಡುತ್ತದೆ. ಭೂಮಿಯ ಸಮೀಪಕ್ಕೆ ಬಂದಂತೆ ಪ್ರಯಾಣಿಕರು ಉಸಿರಾಡಲು ಶುರು ಮಾಡ್ತಾರೆ. ಆದರೆ ರನ್ವೇ ಹತ್ರಕ್ಕೆ ಬಂದು ನೋಡಿದಾಗ ನೋಸ್ ಲೈಟ್ ಆನ್ ಆಗುತ್ತಿಲ್ಲ. ಪೈಲಟ್ ಗಾಬರಿ ಆದ್ರು. ನೋಸ್ ಗೇರ್ ಹಾಕಲು ಆಗದಿದ್ರೆ ಏನ್ ಗತಿ? ಲ್ಯಾಂಡಿಂಗ್ ವೇಳೆ ಘರ್ಷಣೆ ಉಂಟಾಗಿ ವಿಮಾನವೇ ಎರಡು ತುಂಡಾಗುವ ಸಾಧ್ಯತೆ ಇರುತ್ತೆ. ಹಾಗಾಗಿ ಇದು ಕ್ಯಾಪ್ಟನ್ನ ಆತಂಕವನ್ನ ಹೆಚ್ಚು ಮಾಡಿತು. ಕೊನೆಗೆ ನೋಸ್ ಲೈಟ್ ಆನ್ ಆಗಿದೆ ಎಂದು ನಿಲ್ದಾಣದಲ್ಲಿ ನೆರೆದ ಸಿಬ್ಬಂದಿಯಿಂದ ಖಚಿತವಾದ ಮೇಲೆ ಕ್ಯಾಪ್ಟನ್ ವಿಮಾನವನ್ನ ಸುರಕ್ಷಿತವಾಗಿ ಲ್ಯಾಂಡ್ ಮಾಡಿದ್ರು. ಕೊನೆಗೆ ವಿಮಾನ ಸುರಕ್ಷಿತವಾಗಿ ಒಂದು ಗಂಟೆ ಐವತ್ತೆಂಟು ನಿಮಿಷಕ್ಕೆ ಏರ್ಪೋರ್ಟ್ನಲ್ಲಿ Boeing seven three seven two hundred ವಿಮಾನ ಕುಹುಲೂಯಿ ಏರ್ಪೋರ್ಟ್ನಲ್ಲಿ ಲ್ಯಾಂಡ್ ಆಗಿತ್ತು. ಆಗಸದಲ್ಲಿ ನಡೆಯಬಾರದ ಘಟನೆ ನಡೆದ ಹತ್ತೇ ನಿಮಿಷದಲ್ಲಿ ಕ್ಯಾಪ್ಟನ್ ಹಾಗೂ ಫಸ್ಟ್ ಆಫೀಸರ್ಗಳ ಸಮಯ ಪ್ರಜ್ಞೆಯಿಂದ ವಿಮಾನ ಸುರಕ್ಷಿತವಾಗಿ ಭೂಮಿ ಮುಟ್ಟಿತು. ಮೊದಲೇ ತುರ್ತು ವಿಭಾಗದ ಎಲ್ಲಾ ಸಿಬ್ಬಂದಿಗಳು ತಯಾರಾಗಿ ನಿಂತಿದ್ದರು. ಅವರೆಲ್ಲ ಎಲ್ಲಾ ಪ್ರಯಾಣಿಕರನ್ನ ಬೇಗ ಬೇಗನೆ ಹೊರಗೆ ಕರೆದುಕೊಂಡ್ರು. ಅವರಲ್ಲಿ ಅರವತ್ತೈದು ಪ್ರಯಾಣಿಕರಿಗೆ ಗಾಯವಾಗಿದ್ದವು ಹಾಗೂ ಏಳು ಮಂದಿಗೆ ಗಂಭೀರ ಗಾಯವಾಗಿದ್ದವು. ಉಳಿದಂತೆ ಯಾರಿಗೂ ಕೂಡ ಏನು ಕೂಡ ಆಗಿರಲಿಲ್ಲ.
ವಿಚಿತ್ರ ಅಂದ್ರೆ ವಿಮಾನ ಕೆಳಗೆ ಲ್ಯಾಂಡ್ ಆದ ಕೂಡಲೇ ಅಲ್ಲಿ ನೆರೆದಿದ್ದ ಜನರಿಗೆ ತಾವೇನು ನೋಡುತ್ತಿದ್ದೇವೆ ಎಂದು ತಮ್ಮ ಕಣ್ಣುಗಳಲ್ಲೇ ನಂಬಲಾಗಲಿಲ್ಲ. ಅದು ಬೋಯಿಂಗ್ ವಿಮಾನ ಎನ್ನುವ ಯಾವ ಲಕ್ಷಣವೂ ಕೂಡ ಅದರಲ್ಲಿ ಕಾಣಿಸ್ತಾ ಇರಲಿಲ್ಲ. ಅರೆ, ಅಷ್ಟು ದೊಡ್ಡ ದುರ್ಘಟನೆ ಸಂಭವಿಸಿದ್ರೂ ಕೂಡ ಯಾವ ಪ್ರಾಣಹಾನಿಯೂ ಆಗಿಲ್ಲವೇಕೆ ಎಂದು ನೀವು ಕೇಳಬಹುದು. ಅದಕ್ಕೆ ಉತ್ತರ ಸೀಟ್ ಬೆಲ್ಟ್. ಹೌದು ಸ್ನೇಹಿತರೆ, ಎಲ್ಲರೂ ವಿಮಾನದಲ್ಲಿ ಸೀಟ್ ಬೆಲ್ಟ್ ಧರಿಸಿದ್ದರ ಪರಿಣಾಮವಾಗಿ ಎಲ್ಲರೂ ತಮ್ಮ ಆಸನಗಳಲ್ಲೇ ಬಂದಿಯಾಗಿದ್ದರು. ಹಾಗಾಗಿ ಇಪ್ಪತ್ತೈದು ಸಾವಿರ ಅಡಿಗಳಷ್ಟು ಎತ್ತರದ ಆಕಾಶದಲ್ಲಿ ಅಪಾಯ ಉಂಟಾಗುವ ಘಟನೆ ನಡೆದರೂ ಕೂಡ ಯಾವ ಪ್ರಾಣಹಾನಿಯೂ ಸಂಭವಿಸದೆ ಎಲ್ಲರೂ ಕ್ಷೇಮವಾಗಿ ಮರಳಿ ಬಂದಿದ್ದು ಜಾಗತಿಕ ವಿಮಾನಯಾನದ ಇತಿಹಾಸದಲ್ಲೇ ನಡೆದ ಚಮತ್ಕಾರಿ ಘಟನೆ. ಆದರೆ ಲ್ಯಾನ್ಸಿಂಗ್ ಅವರನ್ನ ಸತತ ಮೂರು ದಿನಗಳ ಕಾಲ ಪೆಸಿಫಿಕ್ ಸಾಗರದಲ್ಲಿ ಹುಡುಕಿದ್ರೂ ಕೂಡ ಅವರು ಸಿಗ್ಲಿಲ್ಲ. ಆದರೆ ಈ ಘಟನೆ ಯಾಕಾಯಿತು ಅನ್ನೋದೇ ಯಕ್ಷ ಪ್ರಶ್ನೆ. ಮೇಲಿನ ಭಾಗ ತುಂಡಾಗಿ ಕಿತ್ತು ಹೋಗಿದ್ರು ಬೀಮ್ಗಳು ಮಾತ್ರ ಗಟ್ಟಿಯಾಗಿ ಹಿಡಿದಿದ್ದರಿಂದಾಗಿ ವಿಮಾನದ ಬೇರೆ ಭಾಗಗಳು ಹಾನಿಯಾಗಲಿಲ್ಲ. ಅಲ್ಲದೆ ಕಾಕ್ಪಿಟ್ ಅನ್ನ ಗಟ್ಟಿಯಾಗಿ ಬಂಧಿಸಿದ್ದು ಇಡೀ ವಿಮಾನದುದ್ದಕ್ಕೂ ಇದ್ದ ನಾಲ್ಕು ಬೀಮ್ಗಳು. ಹಾಗಾಗಿ ವಿಮಾನ ತುಂಡಾಗಿರಲಿಲ್ಲ. ವಿಚಿತ್ರ ಅಂದ್ರೆ ಇಷ್ಟೆಲ್ಲ ನಡೆದ ಮೇಲೆ ಅದರಲ್ಲಿ ಪ್ರಯಾಣಿಸುತ್ತಿದ್ದ ಮಹಿಳೆಯೊಬ್ಬಾಕೆ ಹತ್ತುವ ಮೊದಲೇ ವಿಮಾನದ ಚಾವಣಿಯಲ್ಲಿ ಸಣ್ಣ ಬಿರುಕೊಂದನ್ನ ನೋಡಿದ್ದಳಂತೆ. ಆದರೆ ಅದೇನು ಅಷ್ಟು ದೊಡ್ಡ ವಿಷಯವಲ್ಲ ಎಂದುಕೊಂಡು ಯಾರಿಗೂ ಹೇಳದೆ ಸುಮ್ಮನಾಗಿದ್ದರಂತೆ. ಆದರೆ ಅದೇ ಇಷ್ಟು ದೊಡ್ಡ ದುರಂತಕ್ಕೆ ಕಾರಣವಾಗುತ್ತದೆ ಎಂದು ಅವರಿಗಾದರೂ ಹೇಗೆ ಗೊತ್ತು ಹೇಳಿ? ನಂತರ ಈ ಘಟನೆಯನ್ನ ತನಿಖೆ ಮಾಡಿದ ಅಮೆರಿಕಾದ United State National Transportation Safety Board ಅತಿಯಾದ ಲೋಹದ ಸವಕಳಿ ಹಾಗೂ ಸವೆತದಿಂದುಂಟಾದ ಬಿರುಕಿನಿಂದ ಈ ಘಟನೆ ನಡೆದಿದೆ ಎಂದು ಹೇಳಿತು. ಅಲ್ಲದೆ ಈ ವಿಮಾನವು ಸಾವಿರದ ಒಂಬೈನೂರ ಅರವತ್ತ ಒಂಬತ್ತರಲ್ಲೇ ನಿರ್ಮಿತವಾಗಿತ್ತು. ಇಪ್ಪತ್ತು ವರ್ಷದ ಸೇವೆ ಹಾಗೂ ಎಪ್ಪತ್ತೈದು ಸಾವಿರ ಬಾರಿ ಹಾರಾಟದ ಆಯಸ್ಸನ್ನ ಹೊಂದಿದ್ದು ಈ ವಿಮಾನವು ಆ ಮಿತಿಯನ್ನ ಎಂದೋ ಮೀರಿತ್ತು. ಹಾಗಾಗಿ ಈ ಘಟನೆ ಸಂಭವಿಸಿತ್ತಂತೆ. ಹಾಗಾದರೆ ಸಿಬ್ಬಂದಿಗಳು ವಿಮಾನಗಳ ಸ್ಥಿತಿ ಹಾಗೂ ಗಟ್ಟಿತನವನ್ನ ಪರಿಶೀಲಿಸೋದಿಲ್ಲವಾ ಎಂದು ನೀವು ಕೇಳಬಹುದು. ಖಂಡಿತ ಪರಿಶೀಲನೆ ಮಾಡ್ತಾರೆ. ಆದರೆ ಈ ಬೆಸುಗೆಗಳ ಪರಿಶೀಲನೆ ರಾತ್ರಿ ಹೊತ್ತು ನಡೆಯೋದ್ರಿಂದ ಇದು ಸಿಬ್ಬಂದಿಗಳ ಕಣ್ಣು ತಪ್ಪಿ ಹೋಗಿದೆ. ಆದರೆ ಒಮ್ಮೊಮ್ಮೆ ಇಂತಹ ಕಣ್ಣು ತಪ್ಪಿ ನಡೆಯುವ ಘಟನೆಗಳೇ ದೊಡ್ಡ ದೊಡ್ಡ ಬೆಲೆಯನ್ನ ಕೇಳುತ್ತವೆ. ಹಾಗಾಗಿ ಇದು Aloha Airlines ಸಂಸ್ಥೆಯ ಅಜಾಗರೂಕತೆಯಿಂದ ನಡೆದಿದೆ ಎಂದು ಎನ್ ಟಿ ಎಸ್ ಬಿ ಹೇಳಿತು. ಪುಣ್ಯಕ್ಕೆ ಅವರ ಅಜಾಗರೂಕತೆ ಬಹಳಷ್ಟು ಹಾನಿಯನ್ನೇನು ಉಂಟು ಮಾಡಲಿಲ್ಲವಾದರೂ ಅಮಾಯಕ ಗಗನಸಖಿಯ ಪ್ರಾಣವಂತೂ ಹೋಯಿತು. ಜೀವ ಒಂದಾದರೇನು, ಹನ್ನೊಂದಾದರೇನು, ಜೀವ ಜೀವವೇ. ಯಾಕಂದ್ರೆ ಅದನ್ನ ಮರಳಿ ಪಡೆಯಲು ಸಾಧ್ಯವಿಲ್ಲ ಅಲ್ವಾ? ಇದಿಷ್ಟು ಪ್ರಪಂಚದ ವಿಮಾನಯಾನದ ಇತಿಹಾಸದಲ್ಲಿ ನಡೆದ ಅತ್ಯಂತ ಸೋಜಿಗದ ಘಟನೆಯ ಬಗೆಗಿನ ಒಂದಿಷ್ಟು ಮಾಹಿತಿ. ಈ ಘಟನೆ ಬಗ್ಗೆ ನಿಮ್ಗೆ ಏನನ್ಸುತ್ತೆ ಅನ್ನೋದನ್ನು ಕಾಮೆಂಟ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.